Sanjevani.
ಸ್ಟೈಫಂಡ್ ಪರಿಷ್ಕರಣೆಗೆ ಆಗ್ರಹ. ನಿವಾಸಿ ವೈದ್ಯರಿಗೆ ಸ್ಟೈಫಂಡ್ ಪರಿಷ್ಕರಣೆ ಮಾಡುವಂತೆ ಆಗ್ರಹಿಸಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಸರ್, ನಾನು ಡಾಕ್ಟರ್ ಶಿರೀಶ್ ಶಿವರಾಮಯ್ಯ ಅಂತ, ಅಧ್ಯಕ್ಷ, Karnataka Association of Resident Doctors. ಸಮಸ್ಯೆ ಏನಂದರೆ, ಈಗ ಸ್ಟೈಪೆಂಡ್ ಹೆಚ್ಚಳ ಆಗಿ ನಮಗೆ ನಾಲ್ಕೂವರೆ ವರ್ಷ ಆಗಿದೆ, ಸುಮಾರು ನಾಲ್ಕೂವರೆ ವರ್ಷ ಆಗಿದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಈಗಾಗಲೇ ಸುಮಾರು ಒಂದು ವರ್ಷದಿಂದ ಪತ್ರಗಳು ಬರಿತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ. ನಮ್ಗೆ ಯಾವುದೋ ಸೂಕ್ತ ರೀತಿಲಿ ಅವರಿಂದ ಸ್ಪಂದನೆ ಬಂದಿಲ್ಲ ಸರ್. ಅದಕ್ಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಕರ್ನಾಟಕದಲ್ಲಿ ಫೀಸ್ ಏನಿದೆ ಅದು ಎಲ್ಲರ್ಕಿಂತ ಹೈಯೆಸ್ಟ್ ಇದೆ sir, highest fees in India. ಹಾಗೂ ಶಿಷ್ಯ ವೇತನ ಸ್ಟೈಪೆಂಡ್ ಏನಿದೆ ಅದು ಲೋಯೆಸ್ಟ್ ಇನ್ the country, ನಲವತ್ತೈದು ಸಾವಿರ ಇದೆ. ಈಗ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ಗಳು ಏಮ್ಸ್ ಆಗಲಿ, ಜಿಪ್ಮರ್ ಆಗಲಿ, ಆ ಥರ ಇನ್ಸ್ಟಿಟ್ಯೂಟ್ಗಳು ತೊಗೊಂಡ್ರೆ ಅಲ್ಲಿ ಒಂದು ಲಕ್ಷ ಒಂದು ಲಕ್ಷದ ಹತ್ತು ಸಾವಿರ ಇದೆ ಸರ್ ಸ್ಟೈಪೆಂಡ್. ನಮ್ಮ ಕರ್ನಾಟಕದಲ್ಲಿ ನಲವತ್ತೈದು, ಐವತ್ತು, ಐವತ್ತೈದು ಸ್ಟೈ ಸಾವಿರ ಸ್ಟೈಪೆಂಡ್ ಇದೆ ಸರ್, ಒಬ್ಬ first year, second year, third year P ಜಿಗೆ. ನಾವು ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದು ನಮ್ಮ ಇನ್ನೊಂದು ಇದೇನಂದರೆ, ಪ್ರತಿ ವರ್ಷ ಹೆಂಗೆ ಶುಲ್ಕ ಪರಿಷ್ಕರಣೆ ಮಾಡ್ತಾರೆ, ನಮ್ಗೆ ಹಂಗೆ ಶಿಷ್ಯ ವೇತನದಲ್ಲೂ ಪರಿಷ್ಕರಣೆ ಬೇಕು. ಪ್ರತಿ ಸತಿ ನಮಗೆ ಸ್ಟೈಪೆಂಡ್ ಹೈಕ್ ಕೇಳೋಕ್ಕೋಸ್ಕರ ನಾವು ಬೀದಿ ಮೇಲೆ ಬಂದು ಕುತ್ಕೋಬಾರ್ದು. ಅದಕ್ಕೆ ಪ್ರತಿ ಹಣದುಬ್ಬರದ ಪ್ರಕಾರ ಪ್ರತಿ ಎರಡು ವರ್ಷಕ್ಕೋ ಒಂದು ವರ್ಷಕ್ಕೋ ಅವರೇ ನಾಲ್ಕು ಪರ್ಸೆಂಟ್ ಐದು ಪರ್ಸೆಂಟ್ ಇದು ಮಾಡೋ ಪ್ರಾವಿಷನ್ ಕೊಟ್ಬಿಟ್ರೆ ನಾವು ಯಾರೂ ಈ ಥರ ಪ್ರತಿ ಒಂದು ಪ್ರತಿಭಟನೆ ಮಾಡೋ ಪರಿಸ್ಥಿತಿ ಬರಲ್ಲ ಸರ್. ಈಗೇನು ಎಲ್ಲರಿಗೂ ಗೊತ್ತಿರಂಗೆ ಕೋಲ್ಕತ್ತಾದ ಆರ್ ಜಿ ಕರ್ ಮೆಡಿಕಲ್ ಕಾಲೇಜಲ್ಲಿ ಏನು ಇನ್ಸಿಡೆಂಟ್ ಆಗಿದೆ, ಒಬ್ಬ ಕರ್ತವ್ಯ ನಿರತ ಡ್ಯೂಟಿ ಡಾಕ್ಟರ್ ಮೇಲೆ ಅತ್ಯಾಚಾರ ಆಗಿದೆ. ಅದಕ್ಕೆ ಖಂಡಿಸಿ ನಾವು ಕ್ಯಾಂಡಲ್ ಹಚ್ಚಿ ಅವ್ರಿಗೆ ಸಂತಾಪ ಸೂಚಿಸ್ತಾ ಇದ್ದೀವಿ.